ಲೈವ್ ಕಾರ್ಯಕ್ರಮದ ವಿಶೇಷವಾಗಿರುವಂತಹ ಚಿಂತನೆಯ ವಿಷಯ ಏನದು? ಚಿಕ್ಕ ಪುಟ್ಟ ಮಕ್ಕಳ ಹೊಟ್ಟೆಯ ನೋವು. ಹೊಟ್ಟೆ ನೋವು ಹೊಟ್ಟೆ ನೋವು ಬಹಳಷ್ಟು ಮಕ್ಕಳಿಗೆ ಮಧ್ಯರಾತ್ರಿಯಲ್ಲಿ ಪ್ರಾರಂಭ ಆಗತ್ತೆ ಹೊಟ್ಟೆ ನೋವು. ಹ ಆಮೇಲೆ ಕಿರ್ಚ್ಕೊಳ್ಳೋದು, ಪರ್ಚ್ಕೊಳ್ಳೋದು ಇವೆಲ್ಲ ಸಹಜ ಸಾಮಾನ್ಯ. ಹೊಟ್ಟೆ ಹಿಡ್ಕೊಳ್ಳೋದು, ಅಳೋದು. ಕಾರಣ ಏನು ಅನ್ನೋದು ಈ ದಿನ ನಾವು ಚಿಂತನೆ ಮಾಡಬೇಕಾಗಿರುವಂತಹ ವಿಷಯ. ನೋಡಿ, ಆ ಈ ಇತ್ತೀಚಿನ ದಿನಗಳಲ್ಲಿ ಅವರ ಶಾಲೆಗಳಲ್ಲಾಗಿರ್ಬೋದು, ಆ ಪ್ರಾರಂಭದ ಬಾಲ ಅಂಗನವಾಡಿ ವಿಕಾಸ ಕೇಂದ್ರಗಳೇನಿದೆ ಅಲ್ಲೂ ಕೂಡ ಡಾಕ್ಟರ್ಗಳು ಬರ್ತಾರೆ, ನರ್ಸ್ಗಳು ಬರ್ತಾರೆ, ಆಶಾ ಕಾರ್ಯಕರ್ತೆಯರು ಇವರೆಲ್ಲ ಬಂದ್ಬಿಟ್ಟು ಮಕ್ಕಳ ಸ್ವಚ್ಛತೆ ಬಗ್ಗೆ ಬಹಳ ಗಮನ ಹರಿಸುವಂಥದ್ದು. ಮತ್ತೆ ಆ ಈ ಸಣ್ಣ ಪುಟ್ಟ ಮೆಡಿಸಿನ್ಗಳನ್ನ ಅಲ್ಲಿ ಶಾಲೆಗಳ ಅಂಗಳದಲ್ಲೇನೆ ಮಕ್ಕಳಿಗೆ ಸಿಗುವ ಹಾಗೆ ಆ ಮಾಡಿರುವಂತಹ ಬಹಳಷ್ಟು ಆರೋಗ್ಯದ ಬಗ್ಗೆ ಕಾಳಜಿ ಸರ್ಕಾರ ವಹಿಸ್ಕೊಂಡಿದೆ. ಆರೋಗ್ಯ ಇಲಾಖೆ ಅದ್ರ ಬಗ್ಗೆ ಗಮನ ಕೊಟ್ಟು ಮಕ್ಕಳ ಆರೋಗ್ಯವನ್ನ ತಪಾಸಣೆ ಮಾಡ್ತಾನೆ ಇರತ್ತೆ. ಆದ್ರೂ ಕೂಡ ಮಕ್ಕಳ ಆರೋಗ್ಯ ಹದಗೆಡತ್ತೆ. ಯಾಕ ಯಾಕೆ ಹಾಗೆ ಆಗ್ತಾ ಇದೆ ನೋಡಿ. ಮಕ್ಕಳಿಗಂತೂ ಎಷ್ಟು ಶುಚಿಯಾಗಿ ಇತ್ತೀಚಿನ ದಿನಗಳಲ್ಲಿ ಇಡ್ತೇವೆ ಅಂತ ಹೇಳಿದ್ರೆ ಬೇಜಾ ಬೇಕಾದಷ್ಟು ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ. ಕೈಗಳನ್ನ ತೊಳ್ಕೊಳ್ಳಿ, ಆಹಾರವನ್ನ ಸೇವಿಸ್ಬೇಕಾದ್ರೆ. ನೋಡಿ, ಹೊಟ್ಟೆ ಅಂತ ಹೇಳಿದ್ರೆ ಲಿವರು, ಆ ಕಿಬ್ಬೊಟ್ಟೆ, ಹ ಆ ಕರುಳುಗಳೆಲ್ಲ ಏನಾದ್ರೂ ಒಂದು ಸಮಸ್ಯೆ ಆದ್ರೆ ನೋವು ಕಾಣಿಸ್ಕೊಳ್ಬೇಕಲ್ವಾ? ಹೀಗಿರುವಾಗ ಈಗ ಮಕ್ಕಳಿಗೆ ಮಕ್ಕಳಿಗೆ ಹೊಟ್ಟೆ ನೋವು ಬರುತ್ತೆ. ಯಾಕೆ ಹೀಗೆ ಬರ್ತಾ ಇದೆ ನೋಡಿ. ಅದೊಂದು ತುಂಬಾ ಚೆನ್ನಾಗಿರುವಂತಹ ಒಂದು ಅಡ್ವರ್ಟೈಸ್ಮೆಂಟ್ ಇದೆ. ಏನದು? ಹಾತ್ ಕೋ ಏಕ್ ಮಿನಿಟ್ ತಕ್ ಧೋನಿ ಚಾಹಿಯೇ, ದೋತೆ ಜಾವ್ ದೋತೆ ಜಾವ್ ಅಂತ ಹೇಳ್ಬಿಟ್ಟು ಸೋಪ್ ಹಾಕೊಳ್ಳೋದು, ಕೈ ತಿಕ್ಕೊಳ್ಳೋದಿದೆ. ಒಂದು ಗಂಟೆ ತನಕ ಮಕ್ಕಳು ಕೈ ತಿಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮಾಹಿತಿ. ಈಗ ಎಲ್ಲರ ಮನೆಯಲ್ಲೂ ಇದನ್ನ ಪಾಲಿಸ್ತೀರಲ್ವಾ? ಹಾಗಾದ್ರೆ ಕೀಟಾಣು ಹೊಟ್ಟೆ ಒಳಗಡೆ ಇಂಡೈರೆಕ್ಟ್ ಆಗಿ ಕೂಡ ಹೋಗ್ಬಾರ್ದು ಅನ್ನೋದು ಕಾಳಜಿ ಮಕ್ಕಳಿಗೆ. ಕೀಟಾಣುಗಳು ಹೊಟ್ಟೆಯ ಒಳಭಾಗಕ್ಕೆ ಸೇರ್ಕೊಂಡು ಹೊಟ್ಟೆ ನೋವನ್ನ ತರಿಸುತ್ತದೆ ಬೇರೆ ಬೇರೆ ರೀತಿಯಲ್ಲಿ ಅಂತ ಹೇಳಿ ಮುಂಜಾಗ್ರತಾ ಕ್ರಮವಾಗಿ ಕೈಗಳನ್ನ ತೊಳಿಸೋದು. ಎಲ್ಲ ಶಾಲೆಯಲ್ಲೂ ಅಷ್ಟೇ, ಅಂಗನವಾಡಿ ವಿಕಾಸ ಕೇಂದ್ರಗಳಲ್ಲಿ ಎಲ್ಲಾ ಕಡೆ ಕಲಿಸು ಕಲಿಸುವಂತದ್ದು ಏನು? ಹಾತ್ಕೋ ಏಕ್ ಮಿನಿಟ್ ತಕ್ ಧೋನಿ ಚಾಹಿಯೇ, ದೋತೆ ಜಾವ್ ದೋತೆ ಜಾವ್. ಸೋಪ್ ಹಾಕೋದು, ಕೈ ತೊಳ್ಸೋದು. ಧೋನೆ ಕೆ ಬಾದ್ ಕ್ಯಾ ಕರ್ತೆ ಹೈ?
ಧೋನೆ ಕೆ ಬಾದ್ ಇತ್ನಿ ಬಡಿ ಬಡಿ ಕ್ಯಾಡ್ಬರೀಸು, ಡೈರಿ ಮಿಲ್ಕು, ಆಮೇಲೆ ಜಂಕ್ ಫುಡ್ ಖಾತೆ ಜಾವ್ ಖಾತೆ ಜಾವ್, ಹಾತ್ ಕೋ ಧೋತೆ ಜಾವ್ ಧೋತೆ ಜಾವ್, ಧೋನೆ ಕೆ ಬಾದ್ ಚಾಕ್ಲೇಟ್ಸ್ ಖಾತೆ ಜಾವ್ ಖಾತೆ ಜಾವ್. ಇಲ್ಲಿ ಇಂಡೈರೆಕ್ಟ್ ಆಗಿ ಕೀಟಾಣುಗಳು ಹೊಟ್ಟೆಗೆ ಹೋಗೋದನ್ನ ತಡೆದ್ಬಿಟ್ಟು ಡೈರೆಕ್ಟ್ ಆಗಿ ತಿನ್ಸೋದು. ಆಮೇಲೆ ಇಷ್ಟು ಪುಟ್ ಪುಟಾಣಿ ಕೀಟಾಣುಗಳಲ್ಲಪ್ಪ ಅವು, ಇಂತಿಂತ ದೊಡ್ಡ ದೊಡ್ಡ ಕೀಟಾಣುಗಳನ್ನ ಹೊಟ್ಟೆಗೆ ಗುಳುಂ ಸ್ವಾಹ ಮಾಡಿಸೋದು. ಆಮೇಲೆ ಮಕ್ಕಳಿಗೆ ಪ್ರಾರಂಭ ಆಗತ್ತೆ. ಏನಾಗತ್ತೆ? ಹೊಟ್ಟೆ ನೋವಾಗತ್ತೆ, ಕೆಮ್ಮು ಶೀತ ಬರತ್ತೆ, ಬೇರೆ ಬೇರೆ ವೆರೈಟಿ ವೆರೈಟೀಸ್ ಆಗಿರುವಂತಹ ಕಾರಣಗಳನ್ನ ಹೊಂದಿರುವಂತಹ ಸಮಸ್ಯೆಗಳು ಉಂಟಾಗತ್ತೆ. ಹೊಟ್ಟೆ ನೋವಿನ ಬಗ್ಗೆನೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ನಮ್ಮ ಹಳ್ಳಿ ಪ್ರದೇಶದಲ್ಲಿ ಮಕ್ಕಳಿಗೆ ಹೊಟ್ಟೆ ಹುಳಗಳು ಹೆಚ್ಚು ಕಾಣಿಸ್ಕೊಳ್ತವೆ. ಅದಕ್ಕೋಸ್ಕರ ದೊಡ್ಡ ದೊಡ್ಡ ಅಭಿಯಾನಗಳೇ ಇವೆ. ಅವುಗಳನ್ನು ತಡಿಲಿಕ್ಕೆ ಆರು ತಿಂಗಳಿಗೆ ಒಂದ್ಸತಿ ಮೆಡಿಸಿನನ್ನ ಹಾಕುವಂಥದ್ದು ಅಂಗನವಾಡಿಯಲ್ಲಿ, ಶಾಲೆಗಳಲ್ಲೆಲ್ಲ ಕೊಟ್ಟು ಅದನ್ನ ಸಂಪೂರ್ಣ ನಿರ್ಮೂಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬಹಳ ಪ್ರಯತ್ನ ಆಗ್ತಾ ಇದೆ. ಇಲ್ಲಿ ಹೊಟ್ಟೆ ಹುಳುವಿನ ಮಾತ್ರೆಯನ್ನ ತಿನ್ಸೋದು, ಮನೆಗೆ ಬಂದ ಕೂಡಲೇ ಚಾಕ್ಲೇಟನ್ನ ಚೆನ್ನಾಗಿ ತಿನ್ನೋದು. ಈಗ ಹೊಟ್ಟೆ ಹುಳುವಿಗೆ ಕನ್ಫ್ಯೂಷನ್ ಆಗತ್ತೆ, ನಾನು ಔಷಧಿ ತಿನ್ಲೋ ಚಾಕ್ಲೇಟ್ ತಿನ್ಲೋ, ಔಷಧಿ ತಿನ್ಲೋ ಚಾಕ್ಲೇಟ್ ತಿನ್ಲೋ. ಹೊಟ್ಟೆ ಹುಳುವಿನ ಆಯ್ಕೆ ಏನಾಗತ್ತೆ, ಔಷಧಿಯನ್ನ ಬದಿಗಿಟ್ಬಿಟ್ಟು ಮಗು ತಿಂದಂತಹ ಚಾಕ್ಲೇಟನ್ನ ಚೆನ್ನಾಗಿ ತಿಂದು ಸಂತಾನೋತ್ಪತ್ತಿ ಕ್ರಿಯೆಯನ್ನ ಚೆನ್ನಾಗಿ ಮಾಡ್ಕೊಳತ್ತೆ. ಅಲ್ಲಿಗೆ ಮಗುವಿಗೆ ಮಧ್ಯರಾತ್ರಿಯಲ್ಲಿ ಹೊಟ್ಟೆ ನೋವು ಶುರುವಾಗತ್ತೆ. ಏಕೋ ಏನೋ ಮಗು ಯಾವಾಗ್ಲೂ ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನತ್ತೆ ಅಂತ ಹೇಳ್ಬಿಟ್ಟು ಡಾಕ್ಟರ್ ಹತ್ರ ಹೋಗೋದು, ದೊಡ್ಡ ದೊಡ್ಡ ಡಾಕ್ಟ್ರುಗಳು ಸ್ಕ್ಯಾನ್ ಮಾಡಿಸೋದು, ಅದು ಮಾಡಿಸೋದು, ಇದೆಲ್ಲ ಮಾಡಿಸ್ಬಿಟ್ಟು ಏನ್ ಹೇಳ್ತಾರೆ, ಲಿವರೇ ಡ್ಯಾಮೇಜ್ ಆಗಿದೆ. ಅವ್ರಿಗೆ ಗೊತ್ತಿದೆ ಇಲ್ಲಿ ಇಲ್ಲಿ ಹೊಟ್ಟೆ ಹುಳುವಿನ ಮಾತ್ರೆಗಳನ್ನೆಲ್ಲ ಪಾಪ ಮಕ್ಕಳಿಗೆ ಕ್ರಮ ಪ್ರಕಾರವಾಗಿ ಕೊಡ್ತಾ ಇರ್ತಾರೆ, ಇನ್ನೇನು ಆ ಸಮಸ್ಯೆ ಇರತ್ತೆ ಅಂತ ಅನ್ಕೊಳ್ತಿರ್ತಾರೆ. ಆದ್ರೆ ಹೊಟ್ಟೆ ಒಳಗಡೆ ಅವುಗಳ ಸಂತಾನೋತ್ಪತ್ತಿ ಇಲ್ಲಿ ಚಾಕ್ಲೇಟ್ ತಿಂದ ಹಾಗೂ ತಿಂದ ಹಾಗೂ ಹೆಚ್ಚಾಗ್ತಾನೆ ಇರತ್ತೆ, ಆಯ್ತಾ? ಅದ್ರಿಂದ ಈ ಹೊಟ್ಟೆ ನೋವಿನ ಸಮಸ್ಯೆ ಪರಿಹಾರ ಆಗೋದಿಲ್ಲ. ದೊಡ್ಡವರಾಗೋ ತನಕ, ಒಂದು ಹಂತದ ಶಾಲೆಯ ಚಿಕ್ಕ ಬಾಲ್ಯಾವಸ್ಥೆ ಮುಗ್ಸೋ ತನಕ ಹೊಟ್ಟೆ ನೋವಿನ ಸಮಸ್ಯೆ ಕಮ್ಮಿ ಆಗಲ್ಲ. ತಿಂಗಳ ವರ್ತಿ ಹೊಟ್ಟೆ ನೋವು ಶುರು ಆಗತ್ತೆ. ಇಲ್ಲಿ ಒಳಭಾಗದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆ ಬಗ್ಗೆ ಆದಷ್ಟು ದೊಡ್ಡ ದೊಡ್ಡ ಡಾಕ್ಟರ್ ಹತ್ರ ಹೋದ್ರೆ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಹೇಳ್ತಾರೆ. ಲಿವರ್ ಡ್ಯಾಮೇಜ್ ಆಗಿದೆ, ಹೊಟ್ಟೆ ಒಳಗಡೆ ಸ್ಟಮಕ್ ಇನ್ಫೆಕ್ಷನ್ ಆಗಿದೆ, ಹಾಗೆ ಹೀಗೆ ಎಲ್ಲ ಹೇಳ್ಬಿಟ್ಟು ಇಲ್ಲಿ ಕೊಡುವಂತಹ ಔಷಧಿಗಳನ್ನ ಕೊಟ್ಟು ಇದನ್ನ ಕ್ಲಿಯರ್ ಮಾಡಿ ಮತ್ತೆ ಮತ್ತೆ ಡಾಕ್ಟರ್ ಬಳಿಗೆ ಕರ್ಸ್ಕೊಳ್ತಾನೆ ಇರ್ತಾರೆ. ಮಕ್ಕಳು ಅಂತ ಹೇಳಿದ್ರೆ ಎಲ್ರಿಗೂನು ಏನು ಕಾಳಜಿ ಹೆಚ್ಚು ಅಲ್ವಾ?
ಹ ಆ ಹೊಟ್ಟೆ ಒಳಗಡೆ ಏನಾಗಿದೆ ಅಂತ ಹೊಟ್ಟೆ ಹಿಡ್ಕೊಂಡ್ ಬಿಟ್ರೆ ಗೊತ್ತೇ ಆಗಲ್ಲ. ಒಳಭಾಗದಲ್ಲಿ ಆ ಸ್ಕ್ಯಾನು ಈ ಸ್ಕ್ಯಾನು ಎಲ್ಲ ಮಾಡಿಸಿ ಆಮೇಲೆ ಏನೂ ಇರೋದಿಲ್ಲ, ಸಣ್ಣ ಸಮಸ್ಯೆ ಆಗಿರತ್ತೆ. ಅವು ಈ ತಿಂದಿರುವಂತಹ ಚಾಕ್ಲೇಟ್ಗಳಲ್ಲಿ ಚಾಕ್ಲೇಟ್ಗಳಲ್ಲಿ ಬ್ಯಾಕ್ಟೀರಿಯಲು, ವೈರಲು ಇವೆಲ್ಲ ಇನ್ಫೆಕ್ಷನ್ಗಳು ಆಗಿ ಸಾಮಾನ್ಯವಾಗಿ ಹೊಟ್ಟೆ ನೋವು ಕಾಣಿಸ್ಕೊಳ್ತಾ ಇರತ್ತೆ. ಜೀರ್ಣಕ್ರಿಯೆ ಸಮಸ್ಯೆ, ಆಮೇಲೆ ಇವುಗಳಿಂದ ಉಂಟಾಗುವಂತಹ ಸಮಸ್ಯೆಗಳಿವು. ಅವುಗಳನ್ನ ಮತ್ತೆ ಫುಡ್ ಕೊಟ್ಟೆ ಸರಿ ಮಾಡ್ಕೊಳ್ಬೇಕು, ಆಯ್ತಾ? ಮನೆ ಒಳಗಡೆ ಸರಿಯಾಗಿರುವಂತಹ ಕ್ರಮಗಳು. ಡಾಕ್ಟ್ರು ಕೊನೆಗೆ ಎಲ್ಲ ಮೆಡಿಸಿನ್ ಎಲ್ಲ ಮಾಡಿ ಎಲ್ಲ ಆದ್ಮೇಲೆ ಹೇಳೋದೇನು, ಸ್ವಲ್ಪ ಚಾಕ್ಲೇಟ್ ಎಲ್ಲ ಅವಾಯ್ಡ್ ಮಾಡಿ ಮಕ್ಕಳಿಗೆ, ಆಯ್ತಾ ಅಂತ, ಸ್ವಲ್ಪ ಮಾಡಿ ಅಂತಾರೆ. ಇವರು ಏ ಅದ್ರ ಬಗ್ಗೆ ಏನ್ ಕೇರ್ ಮಾಡಲ್ಲ, ಮಕ್ಕಳಪ್ಪ ಚಾಕ್ಲೇಟ್ ಕೊಡೋಣ. ನೋಡಿ, ಶ್ರೀಮಂತರಿಗೆ ಏನಾಗತ್ತೆ, ಡಾಕ್ಟರ್ಗಳು ಮನೆಯ ಫ್ಯಾಮಿಲಿ ಮೆಂಬರ್ಸು. ಮಧ್ಯಮ ವರ್ಗದವರಿಗೆ, ಬಡವರಿಗೆ ಇದು ಬಹಳ ಕಷ್ಟ ಆಗತ್ತೆ. ಪದೇ ಪದೇ ಡಾಕ್ಟರ್ ಹತ್ರ ಹೋಗೋದು, ಹೊಟ್ಟೆ ನೋವಿಗೆ ಕಾರಣವನ್ನ ಹುಡುಕ್ಲಿಕ್ಕೆ ಡಾಕ್ಟರ್ ಹೇಳಲಿಕ್ಕೆ ತಯಾರಿರಲ್ಲ, ಪಾಪ ಇವರಿಗೆ ಏನು ಅಂತ ಗೊತ್ತಾಗಲ್ಲ. ಮಕ್ಕಳ ಹೊಟ್ಟೆ ನೋವಿಗೆ ಕಾರಣ ಚಾಕ್ಲೇಟ್ ತಿನ್ಸೋದು, ಜಂಕ್ ಫುಡ್ ತಿನ್ಸೋದು, ಹೊಟ್ಟೆ ನೋವು ಬಂದ ಕೂಡ್ಲೆ ತಲೆ ಮೇಲೆ ಚಪ್ಪಡಿ ಕಲ್ ಬಿದ್ದ ಹಾಗೆ ತಲೆ ಬಿಸಿ ಮಾಡ್ಕೊಳ್ಳೋದು, ಆಯ್ತಾ? ಹೀಗಾಗಿರೋದ್ರಿಂದ ಸಮಸ್ಯೆಗಳು ಪರಿಹಾರ ಕಾಣಲ್ಲ. ಹಾತ್ ಕೋ ದೋತೆ ಜಾವ್ ದೋತೆ ಜಾವ್, ಚಾಕ್ಲೇಟ್ ಕೋ ಖಾತೆ ಜಾವ್ ಖಾತೆ ಜಾವ್ ಆಗಿರತ್ತೆ ಅಷ್ಟೇ ಇಲ್ಲಿರುವಂತಹ ಹೊಟ್ಟೆ ನೋವಿನ ಸಮಸ್ಯೆ. ಮನೆಯಲ್ಲಿ ಮಾಡಿರುವಂತಹ ಆಹಾರಗಳನ್ನ ಮಕ್ಕಳು ತಿಂತಾ ಇದ್ರೆ ಯಾವ ಕಾರಣಕ್ಕೂ ಯಾಕೆ ಹೊಟ್ಟೆ ನೋವು ಬರತ್ತೆ ಅಲ್ವಾ? ಅಮ್ಮ ಮಾಡಿರುವಂತಹ ತಿಂಡಿ ತಿನಿಸುಗಳನ್ನ ಮಗು ತಿಂತಾ ಇದೆ ಅಂದ್ರೆ ಹೊಟ್ಟೆ ನೋವು ಬರೋದು ಹೇಗೆ, ಅಜೀರ್ಣ ಸಮಸ್ಯೆ ಕಾಡೋದು ಹೇಗೆ? ಹೊರಗಡೆ ತಿಂಡಿಗಳನ್ನ ತಿಂದಾಗ್ಲೇ ತಾನೇ ಈ ಸಮಸ್ಯೆ ಕಾಡುವಂಥದ್ದು. ಆದ್ರಿಂದ ತಂದೆ ತಾಯಿಗಳು ಆದಷ್ಟು ಮಕ್ಕಳಿಗೆ ಈ ದೊಡ್ಡ ದೊಡ್ಡ ಹೊಟ್ಟೆ ನೋವಿನ ಚಾಕ್ಲೇಟ್ಗಳನ್ನ, ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ತಲೆ ಬಿಸಿ ಮಾಡುವಂತಹ ಸಮಸ್ಯೆಗಳನ್ನ ತರುವಂತಹ ಜಂಕ್ ಫುಡ್ಗಳಿಂದ ಮಕ್ಕಳನ್ನ ದೂರ ಇಟ್ರೆ ನಿಮ್ಮ ತಲೆ ಬಿಸಿ ಸ್ವಲ್ಪ ಕಡಿಮೆ ಆಗತ್ತೆ. ಒಂದೇ ಮಗು ಇದೆಯಪ್ಪ, ನಮ್ ಕಾಲದಲ್ಲಿ ನಾವು ತಿಂದೇ ಇಲ್ಲ, ಅಯ್ಯೋ ಮಗು ತಿನ್ಲಿ ತಿನ್ಲಿ ಹಠ ಮಾಡತ್ತೆ ಚಾಕ್ಲೇಟ್ ಬೇಕು ಅಂತ ಕೊಟ್ಬಿಡೋಣ ಅಲ್ವಾ? ಊಟ ಮಾಡೋದಿಲ್ಲ ನಂಗೆ ಚಾಕ್ಲೇಟ್ ಕೊಡು ಅಂತ ಮಗು ಹಠ ಹಿಡಿಯತ್ತೆ, ಕೊಟ್ಬಿಡೋಣ. ಏನಾಗತ್ತೆ? ನಾವು ಒಂದು ತಿಂಗಳು ಚಾಕ್ಲೇಟ್ ಕೊಟ್ಟು ಮೇಂಟೈನ್ ಮಾಡಿರೋದನ್ನ ನಮ್ಮ ದುಡಿಮೆಯ ಒಂದು ವರ್ಷದ ದುಡಿಮೆ ಪೂರ ಮಗುವಿನ ಆರೋಗ್ಯಕ್ಕೆ ನಾವು ಖರ್ಚು ಮಾಡ್ತೇವೆ.
ಅಲ್ಲಿಗೆ ಸಣ್ಣ ಪುಟ್ಟ ಚಾಕ್ಲೇಟ್ಗಳನ್ನ ಕೊಟ್ಟು ತಿನ್ನಿಸಿ ಮಾಡಿಸಿ ಕೊಡ್ಬೇಕು. ಅದರ ರುಚಿ ಗೊತ್ತಿರ್ಲಿ ಮಗುವಿಗೆ, ಒಂದು ಲಿಮಿಟ್, ಅಪರೂಪಕ್ಕೆ ಎಲ್ಲಾ ರೀತಿಯದನ್ನ ಸ್ವಲ್ಪ ಸ್ವಲ್ಪ ತಿಂದು ಗೊತ್ತಿರ್ಬೇಕು. ಅದನ್ನೇ ಗುಳುಂ ಸ್ವಾಹ ಗುಳುಂ ಸ್ವಾಹ ಮಾಡಿಸುವ ಕೆಲಸ ಮಾಡಬಾರ್ದು. ಅಂದ್ರೆ ಈಗ ಡ್ರಗ್ಸ್ ಎಡಿಕ್ಟು, ಡ್ರಿಂಕ್ಸ್ ಎಡಿಕ್ಟು, ಚಟಗಳು, ಸಿಗರೇಟ್ ಎಡಿಟ್ ಎಡಿಕ್ಟ್ಸು ಇವೆಲ್ಲ ಇರ್ತಾವಲ್ಲ, ಆ ರೀತಿ ಮಕ್ಕಳಿಗೆ ಚಾಕ್ಲೇಟ್ ಅಡಿಕ್ಟ್ ಮಾಡಿಸುವಂಥದ್ದು ದೊಡ್ಡ ತಪ್ಪು. ಇದನ್ನ ಖಂಡಿತ ಮಾಡಿಸ್ಬೇಡಿ. ನಿಮಗೇ ಹೊರೆಯಾಗುವಂತಹ ಸಮಸ್ಯೆಗಳನ್ನ ಕರ್ದು ಕರ್ದು ಕೊಟ್ಟಂಗೆ. ಮಕ್ಕಳು ಚಾಕ್ಲೇಟ್ ತಿಂದೇ ಇದ್ರೆ ಏನು ತೊಂದರೆ ಇಲ್ಲ, ಅದು ಹೈಫೈ ಮೇಂಟೈನ್ ಮಾಡಿಸಿ ಜನರಿಗೆ ತೋರ್ಸೋಗೋಸ್ಕರ ದೊಡ್ಡ ದೊಡ್ಡ ಡೈರಿ ಮಿಲ್ಕು, ಸಿಲ್ಕ್ ಚಾಕ್ಲೇಟ್ಸು ಕೊಡೋರು ಅದನ್ನೇ ತಂದ್ಕೊಡೋದು, ಮನೇಲೂ ಅದನ್ನೇ ತಂದ್ಕೊಡೋದು. ಅಲ್ಲಿಗೆ ಮಕ್ಕಳ ಆರೋಗ್ಯವನ್ನ ಎಲ್ಲರೂ ಸೇರ್ಕೊಂಡು ಹಾಳು ಮಾಡೋದು. ಹಾ, ಆರೋಗ್ಯವನ್ನ ನೋಡ್ಕೊಳ್ಳೋದು ಆಮೇಲೆ ಯಾರು? ಅಪ್ಪ ಅಮ್ಮ ನೋಡ್ಕೊಳ್ಬೇಕು. ಆದ್ರಿಂದ ಮಕ್ಕಳ ಆರೋಗ್ಯವನ್ನ ಕಾಪಾಡ್ಕೊಳ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಕೀಟಾಣುಗಳು, ಚಾಕ್ಲೇಟ್ಸ್ಗಳನ್ನ ಖಂಡಿತವಾಗಿಯೂ ತಿನ್ಲಿಕ್ಕೆ ಕೊಡ್ಬೇಡಿ. ಯಾವತ್ತೂ ಅಪರೂಪಕ್ಕೆ ಕೊಡಿ, ಅಪರೂಪಕ್ಕೆ ತಿಂದು ಗೊತ್ತಿರ್ಲಿ. ದಿನ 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 ತಿನ್ಸುವ ಕೆಲಸ ಮಾಡಬೇಡಿ, ಆರೋಗ್ಯ ಹಾಳಾಗ್ತಾ ಇರತ್ತೆ ಮಕ್ಕಳದ್ದು. ಇದನ್ನ ಗಮನಿಸ್ಕೊಂಡು ಮಕ್ಕಳ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಮಕ್ಕಳ ಹೊಟ್ಟೆ ನೋವು ಬರ್ದೇ ಇದ್ದ ಹಾಗೆ ನೀವು ತಂದೆ ತಾಯಿಗಳು ಕಾಪಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಮಾಡ್ಬೇಕಾಗಿರೋದಿಷ್ಟೇ. ಮನೆಯಲ್ಲಿ ಸ್ವಲ್ಪ ಕಷ್ಟ ಆದ್ರೂ ಪರವಾಗಿಲ್ಲ, ನಿಮ್ಮ ಸ್ವತಃ ಕೈಯಿಂದ ತಯಾರಿಸಿದ ಆಹಾರವನ್ನ ಮಕ್ಕಳಿಗೆ ತಿನ್ನಿಸಿ. ಆರೋಗ್ಯ ಮಕ್ಕಳ ಹಾಳು ಮಾಡ್ಕೊಂಡು ನೀವು ಸಹ ಅವ್ರ ಮಕ್ಕಳೆದ್ರಿಗೆ ತಿನ್ನುವ ಆಸೆಯಿಂದ ಅವಕ್ಕೂ ತಿನ್ನಿಸಿ ನೀವು ತಿಂದು ಕೊನೆಗೆ ಮಕ್ಕಳು ಅಳ್ಬೇಕಾದ್ರೆ ನೀವು ಕಣ್ಣೀರ್ ಹಾಕೋ ಬದಲಾಗಿ ಸ್ವಲ್ಪ ಜೀವನ ಪರ್ಯಂತ ಪಥ್ಯದ ರೀತಿಯಲ್ಲಿ ಇಟ್ಕೊಂಡ್ರೆ ಆರೋಗ್ಯ ಆರೋಗ್ಯವಾಗಿರ್ತಾರೆ. ಯಾರೋ ಹೇಳಿದ್ರು, ಆ ಶುಗರ್ ಬಂದ್ಮೇಲೆಲ್ಲ ನಾವು ಸಕ್ಕರೆ ತಿನ್ನೋಕ್ಕೆ ಆಗಲ್ಲ, ಅದಕ್ಕೆ ನಾವು ಈಗಲೇ ಚೆನ್ನಾಗಿ ತಿಂದ್ಬಿಡೋಣ ಅಪ್ಪ, ಮಕ್ಕಳೇ ತಿಂದ್ಬಿಡಿ ಅಪ್ಪ, ಹೇಗೂ ನಲ್ವತ್ತಕ್ಕೆ ಮೂವತ್ತೈದಕ್ಕೆ ಶುಗರ್ ಕಾಯಿಲೆ ಆ ಕಾಯಿಲೆ ಈ ಕಾಯಿಲೆ ಬರುತ್ತೆ, ಈಗಲೇ ತಿಂದ್ಬಿಡಿ, ಆಮೇಲೆ ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ ಅಂತ ಆಗ್ಬಿಡುತ್ತೆ ಅಂತ ಚೆನ್ನಾಗಿ ತಿನ್ಸ್ಬಿಡೋದು ಈಗಲೇ. ಸ್ವಲ್ಪ ಸ್ವಲ್ಪ ತಿಂತ ಇದ್ರೆ ಸಾಯೋ ತನಕ ತಿನ್ಬೋದು. ಒಂದೇ ಸತಿಗೆ ತಿಂದ್ಬಿಟ್ರೆ ಬೇಗ ಕಾಯಿಲೆ ಬರತ್ತಲ್ಲ, ಆಮೇಲೆ ತಿನ್ನೋ ಹಾಗೆ ಇಲ್ಲ. ಲಿವರು ನೀಟಾಗಿ ಇಟ್ಕೊಂಡ್ರೆ ಸಾಯೋ ತನಕ ಎಲ್ಲಾ ರೀತಿದನ್ನ ಚಪ್ಪರ್ಸ್ಕೊಂಡು ತಿಂತಾ ಇರ್ಬೋದು. ಸರಿಯಾಗಿ ತಿಂದ್ ಲಿವರ್ ಹಾಳು ಮಾಡ್ಕೊಂಡ್ಬಿಟ್ರೆ ಆಮೇಲೆ ತಿನ್ನೋ ಹಾಗೆ ಇಲ್ಲ ಅರ್ಧ ಜೀವನ. ಸಂಪೂರ್ಣ ಜೀವನವನ್ನ ಬ್ಯಾಲೆನ್ಸ್ ಆಗಿ ತಿನ್ನೋದು ಹೇಗಿರತ್ತೆ, ಒಂದೇ ಸತಿ ತಿನ್ಸಿ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದು ಹೇಗಿರತ್ತೆ.
ಅಲ್ವಾ? ಇದನ್ನೇ ತಾನೆ ಸಮತೋಲನ ಆಹಾರ ಅಂತ ಹೇಳೋದು. ಆ ಸರಿ ಸ್ನೇಹಿತರೆ, ಈ ದಿನ ಮಕ್ಕಳ ಹೊಟ್ಟೆ ನೋವಿಗೆ ಕಾರಣವನ್ನ ನಿಮ್ಗೆ ಹೇಳ್ದೆ. ಇಂಡೈರೆಕ್ಟ್ ಆಗಿ ನಾವು ಕೀಟಾಣುಗಳನ್ನ ಕ್ಲೀನ್ ಮಾಡ್ತೀವಿ, ಕೈಯನ್ನ ತೊಳಿತಾ ಹೋಗಿ ತೊಳಿತಾ ಹೋಗಿ ಅಂತ. ಡೈರೆಕ್ಟ್ ಆಗಿ ಬಾಯಿ ಮೂಲಕ ಕೀಟಾಣುಗಳನ್ನ ನುಂಗಿಸ್ತಾ ಇದ್ದೀವಿ. ಆದ್ರಿಂದ ಈ ಒಂದು ವಿಷಯವನ್ನ ಎಲ್ಲಾ ಅಪ್ಪ ಅಮ್ಮಂದಿರು ತಿಳ್ಕೊಳ್ಬೇಕಾಗತ್ತೆ. ತಮಾಷೆಯ ವಿಷಯ ಅಲ್ಲ. ಅವ್ರೇನ್ ಫುಡ್ ಪ್ರಾಡಕ್ಟ್ ಮಾಡೋರು ಗೊತ್ತಿಲ್ಲದೆ ಮಾಡಿರ್ತಾರ ಅಂತ ಆಲೋಚನೆ ಮಾಡಬೇಡಿ. ಫುಡ್ ಪ್ರಾಡಕ್ಟ್ ತಯಾರು ಮಾಡೋರು ಗೊತ್ತಿಲ್ಲದೆ ಮಾಡಿರ್ತಾರ ಹಾಗಾದ್ರೆ ಅಂತ ಆಲೋಚನೆ ಮಾಡಬೇಡಿ. ನಮ್ ತಲೆಯಲ್ಲಿ ಏನಿದೆ ಗೊತ್ತಿದೆ ಅನ್ನೋದನ್ನ ನಾವು ಖರ್ಚು ಮಾಡ್ಕೊಳ್ಬೇಕು, ಹಣನೂ ಖರ್ಚು ಹಾಗೆ ಮಾಡ್ಬೇಕು, ಮಕ್ಕಳ ಆರೋಗ್ಯ ಕೂಡ ಹಾಗೆ ಕಾಪಾಡ್ಬೇಕು ಅಂತ ಈ ದಿನ ಒಂದು ಚಿಂತನೆಯನ್ನ ನಿಮ್ ಮುಂದೆ ಇಟ್ಟಿದ್ದೇನೆ. ಮಕ್ಕಳ ಹೊಟ್ಟೆ ನೋವಿಗೆ ಕಾರಣ ಏನು ಅಂದ್ರೆ ಅದಕ್ಕೆ ಕಾರಣ ಅವರ ಅಪ್ಪ ಅಮ್ಮ, ಮಕ್ಕಳಲ್ಲ. ಮಕ್ಕಳಿಗೆ ಹೋಗಿ ಚಾಕ್ಲೇಟ್ ತಕೊಂಬಂದ್ ತಿನ್ಬೇಕು ಅಂತ ಗೊತ್ತಿರಲ್ಲ. ಅಪ್ಪ ಅಮ್ಮ ಹೋಗಿ ಕೊಡ್ಸಿ ಕೊಡ್ಸಿ ತಿಂದು ತಿಂದು chocolate, ice cream, junk food ಎಲ್ಲದು ತಿಂದು ಆರೋಗ್ಯ ಹಾಳು ಮಾಡ್ಕೊಳ್ತಾರೆ ಮಕ್ಕಳು. ಮಕ್ಳಿಗೆ ಗೊತ್ತಿದ್ಯಾ? ಸ್ವಲ್ಪ ದೊಡ್ಡವರಾಗೋ ತನಕ ಅವ್ರೇನ್ ಅವ್ರೇನು ಡೈರೆಕ್ಟ್ ಆಗಿ ಅಂಗಡಿಗೆ ಓಡೋಗಿ ತಗೊಂಬಂದ್ ತಿಂದ್ಬಿಡ್ತಾರಾ? ಅಪ್ಪ ಅಮ್ಮ ದುಡ್ಡು ಕೊಟ್ರೆ ತಗೊಂಡೋಗಿ ತಿಂತಾರೆ. ಆದ್ರಿಂದ ಆಲೋಚನೆ ಮಾಡಿ, ಮಕ್ಕಳ ಆರೋಗ್ಯ ಬಹಳ ಮುಖ್ಯ. ಎಲ್ಲದನ್ನೂ ಕೊಡಿ, ಲಿಮಿಟಲ್ಲಿ ಇಡಿ, ಎಲ್ಲಾ ರೀತಿಯ ರುಚಿಗಳನ್ನ ನೋಡ್ಲಿ ಮಕ್ಕಳು. ಅವು ವಿಷ ಆಗ್ಬಾರ್ದು, ದೇಹಕ್ಕೆ ಅಮೃತವಾಗ್ಬೇಕು ಅನ್ನುವಂಥದ್ದು ಈ ದಿನದ ಚಿಂತನೆಯ ಮಾಹಿತಿ ನಿಮ್ಗೆ ನೀಡ್ತಾ ಇರೋದು. ದೊಡ್ಡ ದೊಡ್ಡ ಡಾಕ್ಟರ್ ಹತ್ರ ಹೋದ್ರೆ ಏನ್ ಮಾಡ್ತಾರೆ ಗೊತ್ತಿದೆ ಅಲ್ಲ? ಸಣ್ಣ ಪುಟ್ಟ ಹೊಟ್ಟೆ ನೋವು, ಸಣ್ಣ ಪುಟ್ಟ ಇನ್ಫೆಕ್ಷನ್ಗೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನ ಹೇಳ್ಬಿಟ್ಟು ನಿಮ್ಗೆ ಹೆದರಿಸಿ ನಿಮ್ಮ ಬಿ ಪಿ ಕಂಡೀಷನ್ ಎಲ್ಲ ಮೇಲೆ ಕೆಳಗೆ ಮಾಡಿ ತಂದೆ ತಾಯಿಯ ಆಯುಷ್ಯ ಎರಡು ದಿನದಲ್ಲೇ ಹೆಚ್ಚು ಕಮ್ಮಿ ಆಗಿರತ್ತೆ, ಮಕ್ಕಳಿಗೆ ಏನೋ ಆಗ್ಬಿಟ್ಟಿದೆ ಅಂತ ಹೇಳಿ ಆಮೇಲೆ ನಾರ್ಮಲ್ ಆಗಿ ಆರೋಗ್ಯ ಗುಣ ಮಾಡ್ಬಿಡ್ತಾರೆ. ಆದ್ರಿಂದ ಎಚ್ಚರಿಕೆಯಿಂದ ಇರಿ, ಡಾಕ್ಟರಿಂದ ದೂರ ಇರಿ, ಆವಾಗವಾಗ ಆರೋಗ್ಯ ಕೆಟ್ಟಾಗ ಮಾತ್ರ ಭೇಟಿ ಮಾಡಿ ಅನ್ನುವಂಥದ್ದು ಈ ದಿನದ ಸಂದೇಶ. ಶುಭವಾಗ್ಲಿ, ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ, ಮಕ್ಕಳ ಆರೋಗ್ಯವನ್ನ ತಂದೆ ತಾಯಿಗಳು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ದಿನದ ಲೈವ್ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ. ನೋಡಿ, ಯಾರಿಗೂ ಸಮಯ ಇಲ್ಲದ ವೇಳೆಯಲ್ಲಿ ಎಲ್ಲರೂ ಇವತ್ತು ಭಾನುವಾರ ಚೆನ್ನಾಗಿ ಊಟ ಮಾಡ್ಕೊಂಡು ಮಲ್ಕೊಂಡಿರೋ ಸಮಯದಲ್ಲಿ ನಾನು ಲೈವ್ ಕಾರ್ಯಕ್ರಮಕ್ಕೆ ಬಂದು ಕೂತ್ಬಿಟ್ಟಿದ್ದೀನಿ. ಇವತ್ತು ಒಬ್ಬರದೇ ಕೂಡ ಮೆಸೇಜು ಇಲ್ಲ, ಇರ್ಲಿ ಪರವಾಗಿಲ್ಲ. ಆ ನಂತರ ನೋಡ್ಕೊಳ್ಳಿ, ಲೈವ್ ಸ್ಟ್ರೀಮಲ್ಲಿ ಈ ಎಲ್ಲ ವಿಡಿಯೋಗಳು ಮಾಹಿತಿಗಳು ನಿಮಗೆ ಲಭ್ಯವಾಗತ್ತೆ. ವಾಚಶ್ವಿನಿ ಯೂಟ್ಯೂಬ್ ಚಾನಲಿನ ಲೈವ್ ವಿಭಾಗದಲ್ಲಿ ಈ ವಿಡಿಯೋ ಸೇವ್ ಆಗಿರತ್ತೆ. ಮಾಹಿತಿಯನ್ನ ನೀವು ನಿರಂತರವಾಗಿ ಪಡ್ಕೊಳ್ಬೋದು. ಧನ್ಯವಾದಗಳು. ನಗ್ನಗ್ತಾ ಇರಿ, ಶುಭವಾಗ್ಲಿ. ಈ ದಿನದ ಈ ಲೈವ್ ಕಾರ್ಯಕ್ರಮವನ್ನ ಈಗ ಮುಗಿಸ್ತಾ ಇದ್ದೇನೆ.